ನಕ್ 19-19-19 ಗೊಬ್ಬರದ ಬಳಕೆ. ನಕ್ 19-19-19 ಒಂದು ನೀರಿನಲ್ಲಿ ಕರಗುವ ಸಮತೋಲಿತ ಗೊಬ್ಬರವಾಗಿದ್ದು, ಇದರಲ್ಲಿ 19% ಸಾರಜನಕ ಎನ್, 19% ರಂಜಕ ಪಿ ಮತ್ತು 19% ಪೊಟ್ಯಾಷ್ ಕೆ ಇರುತ್ತದೆ. ಇದನ್ನು ಕೃಷಿ, ತೋಟಗಾರಿಕೆ ಮತ್ತು ಹೈಡ್ರೋಪಾನಿಕ್ಸ್ನಲ್ಲಿ ವ್ಯಾಪಕವಾಗಿ ಬಳಸಲಾಗುತ್ತದೆ. ಪ್ರಮುಖ ಬಳಕೆಗಳು: ಎಲೆ ಮತ್ತು ಕಾಂಡದ ಬೆಳವಣಿಗೆ. ಸಾರಜನಕವು ಎಲೆಗಳು ಮತ್ತು ಕಾಂಡದ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ಇದು ತರಕಾರಿಗಳು, ಹೂವಿನ ಗಿಡಗಳಿಗೆ ಉಪಯುಕ್ತ. ಬೇರು ಬೆಳವಣಿಗೆ. ರಂಜಕವು ಬೇರಿನ ವ್ಯವಸ್ಥೆಯನ್ನು ಬಲಪಡಿಸುತ್ತದೆ, ಗಿಡಗಳ ಸ್ಥಿರತೆಗೆ ಸಹಾಯಕವಾಗಿದೆ. ಹೂವು ಮತ್ತು ಹಣ್ಣಿನ ಉತ್ಪಾದನೆ. ರಂಜಕ ಮತ್ತು ಪೊಟ್ಯಾಷ್ ಹೂವು, ಮೊಗ್ಗು ಮತ್ತು ಹಣ್ಣಿನ ಬೆಳವಣಿಗೆಯನ್ನು ಹೆಚ್ಚಿಸುತ್ತದೆ. ಉದಾಹರಣೆಗೆ ಟೊಮೆಟೊ, ಮೆಣಸಿನಕಾಯಿ, ಹಣ್ಣಿನ ಮರಗಳು. ರೋಗ ನಿರೋಧಕ ಶಕ್ತಿ. ಪೊಟ್ಯಾಷ್ ಗಿಡಗಳ ಒಟ್ಟಾರೆ ಆರೋಗ್ಯವನ್ನು ಸುಧಾರಿಸಿ ರೋಗಗಳಿಗೆ ನಿರೋಧಕ ಶಕ್ತಿಯನ್ನು ಒದಗಿಸುತ್ತದೆ. ಎಲ್ಲಾ ಬೆಳೆಗಳಿಗೆ, ಧಾನ್ಯಗಳು, ಭತ್ತ, ಗೋಧಿ.